ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಲ್ವಾ? ಇವತ್ತು ಬನ್ನೇರುಘಟ್ಟಲ್ಲಿರುವ ಕಗ್ಗಲಿಪುರ ರೋಡಲ್ಲಿರುವ ವೈದ್ಯನಾಥೇಶ್ವರ ಟೆಂಪಲ್ಗೆ ಹೋಗೋಣ. ಹೋಗೋಕೆ ಮುನ್ನ ಹೊಸದಾಗಿ ಯಾರೆಲ್ಲ ಬಂದಿದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೆಸರು ಶಿವಕುಮಾರ್, ಬನ್ನಿ ಹೋಗೋಣ.
Believe blogs ಇದು ಕನ್ನಡ ಚಾನೆಲ್ ಬ್ರೋ.
ಈ ದೇವಸ್ಥಾನದ ಎಂಟ್ರೆನ್ಸ್ ಇದೆ ಕಗ್ಗಲಿಪುರ ರೋಡಲ್ಲಿ. ನಿಮಗೆ ಹತ್ತಿರದಲ್ಲೇ ನೋಡಿ, ಮೈನ್ ರೋಡಲ್ಲೇ ಇರುತ್ತೆ ಈ ಕಗ್ಗಲಿಪುರ ರೋಡಲ್ಲೇ. ವೆರಿ ವೆರಿ ಬ್ಯೂಟಿಫುಲ್ ಟೆಂಪಲ್ಲು. ನೀವು ಇಲ್ಲಿಂದ ನಿಮಗೆ ಚಂಪಕಧಾಮ ಟೆಂಪಲ್ ಕಾಣಿಸುತ್ತೆ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಕಾಣಿಸುತ್ತೆ, ಎಲ್ಲ ಕಾಣಿಸುತ್ತೆ. ಅಡ್ರೆಸ್ ನಿಮಗೆ ಅರ್ಥ ಆಯ್ತಲ್ವಾ? ಈ ಟೆಂಪಲ್ ತುಂಬ ಫೇಮಸ್ ಆದ ಟೆಂಪಲ್. ತುಂಬ ಜನದ್ದು ಕನಸುಗಳೆಲ್ಲ ನೆನಸಾಗಿರೋ ಜಾಗ ಇದು. ಅಷ್ಟು ಪವರ್ಫುಲ್ ದೇವರು. ಇಲ್ಲಿ ನಮ್ಮ ಜೊತೆ ಒಬ್ರು ಇದ್ದಾರೆ, ಅವ್ರ ಜೊತೆನೂ ಮಾತಾಡ್ಸೋಣ. ಅವ್ರಿಗೆ ಏನು ನೆರವೇರಿದೆ ಅವ್ರನ್ನೂ ಮಾತಾಡ್ಸೋಣ ನಾವು. ಈ ಜಾಗಕ್ಕಂತೂ ನೀವು ಖಂಡಿತ ಒಮ್ಮೆ ನೀವು ಭೇಟಿ ಮಾಡಲೇಬೇಕಾದ ಜಾಗ ಇದು. ತುಂಬ ಕ್ಯೂಟಾಗಿರುತ್ತೆ, ವೆರಿ ವೆರಿ ಬ್ಯೂಟಿಫುಲ್ ಪ್ಲೇಸು. ಒಳಗಡೆ ನೋಡಿ ಟೆಂಪಲ್ ಈ ಥರ ಇರುತ್ತೆ. ಇಲ್ಲಿ ಸೂರ್ಯ ಕಿರಣಗಳು ಆ ದೇವರ ಮೇಲೆ ಬೀಳ್ತಾವಂತೆ. ಶಿವರಾತ್ರಿ ಟೈಮಲ್ಲೇ ಬೀಳುತ್ತೆ, 3 ಅವರ್ ಇರುತ್ತಂತೆ. ಬೆಂಗಳೂರಲ್ಲಿರುವ ಗವಿ ಗಂಗಾಧರ ದೇವಸ್ಥಾನದಲ್ಲಿ ಕೆಲವು ನಿಮಿಷಗಳು ಮಾತ್ರ ಇರುತ್ತೆ. ಇಲ್ಲಿ 3 ಅವರ್ ಆ ಕಿರಣಗಳು ಬೀಳುತ್ತಂತೆ. ಈ ಶಿವರಾತ್ರಿಗೆ ನೀವು ತಪ್ಪದೆ ಇಲ್ಲಿ ಬನ್ನಿ. ಇಲ್ಲಿ ಜಾಗದಲ್ಲಿ ನೆರವೇರಿರೋರು ನಮ್ಮ ಜೊತೆ ಇದ್ದಾರೆ, ಮಾತಾಡ್ಸೋಣ ಬನ್ನಿ.
ನಿಮ್ಮ ಹೆಸರು ಹೇಳಿ.
ಸರ್ ರಮೇಶ್, ನಮ್ಮ ಮಿಸ್ಸಸ್ ಹೆಸರು ವಸಂತಿ ಅಂತ. ನಮ್ಗೆ ಮದುವೆಯಾಗಿ ಒಂದು 9 ವರ್ಷ ಆಯ್ತು. ಆಮೇಲೆ ಇಲ್ಲಿ ದೇವ್ರ ಹತ್ರ ತಿಂಗಳ ತಿಂಗಳ ಪ್ರದೋಷ ಟೈಮಲ್ಲಿ ಬಂದು ಬೇಡ್ಕೊಂಡು, ಆಮೇಲೆ ನೀವೇ ಇದು ಮಾಡ್ಬೇಕು, ನಿನ್ನೆ ನಂಬ್ಕೊಂಡಿದೀವಿ, ನಮ್ಗೊಂದು ಮಗು ಬೇಕಂತ ಬೇಡ್ಕೊಂಡಿದೀವಿ. ದೇವ್ರು ಅದಿಂದಾನೇ ನೆಕ್ಸ್ಟ್ ತಿಂಗಳೇ ನಮ್ಗೆಲ್ಲ ಒಂದು ಪಾಸಿಟಿವ್ ಆಗಿ ಒಂದು ವೈಟ್ ಎನರ್ಜಿ ಬಂತು. ಆಮೇಲೆ ತಿರ್ಗಾ ಇವ್ರು ಮರೆಯೋದಿಲ್ಲ. ಆಕ್ಚುಲಿ ಇದನ್ನ ನಂಬ್ಕೊಂಡಿದ ತಕ್ಷಣ ಹಂಗೆ ನಡೆದಿದ್ದು. ನಮ್ಗೆ ಫ್ಯಾಮಿಲಿಯಲ್ಲಿ ಸಣ್ಣ ಪುಟ್ಟ ಪ್ರಾಬ್ಲಮ್ ಇತ್ತು. ನಮ್ಮ ಮಿಸ್ಸಸ್ ಕೂಡ ಹೇಳ್ತಾ ಇದ್ರು, ನಾವು ದೇವ್ರನ್ನ ನೆನ್ಸ್ಕೊಂಡಿದೀವಿ, ಅದೆಲ್ಲ ನಿಜ ಆಯ್ತು, ಎಲ್ಲ ಕ್ಲಿಯರ್ ಆಯ್ತು ಹಂಗೆ ಅಂತ. ಈ ದೇವ್ರನ್ನ ನಾವು ಯಾವೂ ಇದು ಮರೆಯೋದಿಲ್ಲ.
ನಿಮ್ಮ ಹೆಸರು ಹೇಳಿ.
ನಮ್ದು ಸಶ್ವಿ.
ಇದೇ ಮಾಡುತ್ತೆ.
ಇದೆ ಇದೆ.
ನಿಮ್ಮದು ಆಸೆ ಇದ್ದರೆ ನೀವು ಬಂದು ಬೇಡ್ಕೊಳ್ಳಿ, ನಿಮ್ಮ ಕನಸು ನನಸಾಗುತ್ತೆ. ನಮ್ಮ ಜೊತೆ ಈ ದೇವಸ್ಥಾನದ ಬಗ್ಗೆ ತಿಳಿಸ್ಲಿಕ್ಕೆ ಸಾರ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ.
ಸರ್, ದೇವಸ್ಥಾನದ ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ.
ಶ್ರೀ ವೈದ್ಯನಾಥೇಶ್ವರ ದೇವಸ್ಥಾನ, ನಾವು ಆಡಳಿತ ಮಂಡಳಿಯವರು. ನಮ್ಮಲ್ಲಿ ಇನ್ನೂ 11 ಜನ ಇದ್ದಾರೆ.
ಹಾಂ.
ಎಲ್ಲ ನಮ್ಮ ಸ್ನೇಹಿತರು, ಈ ದೇವಸ್ಥಾನ ಆಡಳಿತ ಮಂಡಳಿಯವರು.
ಓಕೆ.
ನನ್ನ ಹೆಸರು ಮೋಹನ್ ಅಂತ, ನಾವು ಅಧ್ಯಕ್ಷರು, ಉಪಾಧ್ಯಕ್ಷರು ಮಧುಚಂದ್ರ ಅಂತ, Nagaraju ಅಂತಿದ್ದಾರೆ.
ಓಕೆ. ಹ್ಞೂ. Okay.
ಆಮೇಲೆ ನಮ್ಮವರೊಬ್ರು ಪೈಪ್ ನಾಗರಾಜು ಅಂತ ಒಬ್ರು ಇದ್ದಾರೆ, Manjunath ಅಂತಿದ್ದಾರೆ, ಇನ್ನೊಬ್ರು ಮಂಜುನಾಥ್ ಅಂತಿದ್ದಾರೆ.
Okay. Okay.
ಆಮೇಲೆ ಇನ್ನೊಬ್ರು ಕಮಲಮ್ಮ ಅಂತ ಒಬ್ರು ನಾವು ಅಧ್ಯಕ್ಷರು ಅಂತ ಇಲ್ಲಿ ಒಂದು ಎಲ್ಲ ಕಮಿಟಿಯವರು. ಆಮೇಲೆ ಚಿಕ್ಕನಾಗಣ್ಣ ಅಂತ ಅವರು ಲಿಂಗಾಯತರು, ಅವರು ಒಬ್ರು ಇದ್ದಾರೆ ಇದು ಕಮಿಟಿಯಲ್ಲಿ.
Okay.
ನಾವೆಲ್ಲ ಸೇರಿ ಒಂದು ಕಮಿಟಿ ಮಾಡ್ಕೊಂಡಿದ್ದೀರಿ.
Okay.
ನಮಗೆ ಒಂದು 15-20 ವರ್ಷದ ಕಾಲದಲ್ಲಿ ಮುಂದೆ ಒಂದು ದೇವಸ್ಥಾನ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ನಮ್ಮ ಮಾವ ವೆಂಕಟರಾಮಣ್ಣ ಅಂತ ಇದ್ರು, BMTC retired driver.
Okay. Okay. Okay.
ಅವರು ನಾವು ಸೇರಿ ಚಿಕ್ಕದಾಗಿ ಒಂದು ಪುಟ್ಟದಾಗಿ ಒಂದು ವಿಗ್ರಹ ಮಾಡಿದ್ರಿ.
Okay.
ಆ ಒಂದು ವಿಗ್ರಹ ಮಾಡಬೇಕಾದ್ರೆ ಅವಾಗ ಆ ಒಂದು 9 ಅಡಿಗೆ 9 ಅಡಿ ಒಂದು ಮೋಲ್ಡ್ ಹಾಕಿ ಕಾಡು ಮಲ್ಲೇಶ್ವರನ್ ತರ ಕಾಣ್ಬೇಕು ಅಂದ್ಬಿಟ್ಟು ಒಂದು ಕೆಂಪು ಕಲ್ ತಂದು ರೌಂಡಾಗಿ ಎಲ್ಲ ಇಟ್ಟು ಮಾಡಿದ್ರಿ.
ಹ್ಞೂ. ಹ್ಞೂ.
ಕಾಲಾನಂತರ ಅದು ನಮ್ಗೆ ಸರೋಗ್ಲಿಲ್ಲ.
ಹ್ಞೂ.
ಈ ಕೆಲವರೆಲ್ಲ ಹಾಲು ಮೊಸರು ಉಯ್ದು ಬಿಡೋರು, ನೊಣ ಎಲ್ಲ ಕುತ್ಕೊಂತ ಇದ್ರು. ಸ್ವಲ್ಪ ಗೋಡೆ ಕಟ್ಟಿದ್ರಿ, ಆಮೇಲೆ ಇನ್ನೂ ಒಂದ್ ಸ್ವಲ್ಪ ಕಟ್ಟಿದ್ರಿ.
ಹ್ಞೂ.
ಅದೆಲ್ಲ ಕಟ್ಟಿ ಆದ್ಮೇಲೆ ನಾವೇನ್ ಮಾಡಿದ್ರಿ, ಮತ್ತೆ ಆಗ್ಲಿಲ್ಲ.
ಹ್ಞೂ.
ಆಮೇಲೆ ನಾವು ಒಂದು ಆಮೇಲೆ ನಮ್ಮ ಮಾವವರು ಕಾಲಾನಂತರ ನಿಧನ ಆಗೋದ್ರು.
ಹ್ಞೂ.
ಆಮೇಲೆ ನಮ್ಗೆ ಒಂದು ಎಲ್ಲ ನಮ್ಮ ಊರಿನ ಜನತೆ, ನಮ್ಮ ಗ್ರಾಮದವರು, ನೀನಿಲ್ಲ ಅದನ್ನು ಸರಿ ಮಾಡ್ಬೇಕು, ಯಾವ್ದೋ ಕಾರಣದಲ್ಲಾಗ್ಲಿ ಜೀರ್ಣೋದ್ಧಾರ ಮಾಡ್ಬೇಕು ಅಂತದ. ಒಬ್ಬ ಬುದ್ಧಿ ಬಾಧ್ಯತೆ ಬಂದವನು ವಿಗ್ರಹನ ಕಿತ್ತಿ, ಆ ಚಿಕ್ಕ ವಿಗ್ರಹದ ತಲೆಯನ್ನು ಕಿತ್ತಿ ಬಿಸಾಕ್ಬಿಟ್ಟಿದ್ದ. ಅದು ಭಿನ್ನ ಆಗೋಯ್ತು.
ಹ್ಞೂ. ಹ್ಞೂ. ಹಾಂ.
ಅದ್ರಾಗಿ ನಾವೇನ್ ಮಾಡಿದ್ವಿ, ಆ ವಿಗ್ರಹನ ಒಂದು ಶಾಶ್ವತವಾಗಿ ಒಂದು ತೆಗೆದಿ ಅದನ್ನ ಒಂದು ನಮ್ಮ ಸುಬ್ರಹ್ಮಣ್ಯ ಭಟ್ರು ಅಂತಿದ್ದಾರೆ, ಅವರು ಸಹಾಯದಿಂದ, ಅವರು ಮುಂದಾಳತ್ವದಿಂದ ತೆಗೆದಿ ನಾವು ಒಂದು ಇದು ಮಾಡಿದ್ರಿ.
ಹ್ಞೂ. ಹ್ಞೂ.
ಅದನ್ನ ಬೇರೆ ವಿಗ್ರಹ ಮಾಡ್ಬೇಕು ಅಂತ ಅದ್ರ ತಗೊಂಡೋಗಿ ಮುತ್ತತ್ತಿ ಹೊಳೆಯಲ್ಲಿ ಬಿಟ್ಬಿಟ್ರಿ.
ಹ್ಞೂ.
ಆಮೇಲೆ ಮರು ವಿಗ್ರಹನ ನಾವು ಆರ್ಡರ್ ಕೊಟ್ರಿ.
ಹ್ಞೂ.
ದೇವಸ್ಥಾನದ ಕೆಲಸ ಒಂದು 3 ವರ್ಷದ ಕಾಲ ಮಾಡಿದ್ರಿ. ಇದು ಇಲ್ಲಿ ಎಲ್ಲ ಬಂಡೆ ಇತ್ತು, ಒಂದು 20-25 ಸಾವಿರ ಲೋಡು ಮಣ್ಣಾಕಿ ಮಾಡಿದ್ರಿ.
ಹ್ಞೂ. ಹ್ಞೂ.
ಎಲ್ಲ ಮಾಡಿ ಇದಕ್ಕೆ ನಮ್ಗೆ ಇದೇ ತರ ಬರ್ಬೇಕು ದೇವಸ್ಥಾನ, ಇದೇ ತರ ಇರಬೇಕು, ಇದೇ ತರಾನೇ ಪೂಜೆ ನಡಿಬೇಕು, ಇಷ್ಟೇ ದೊಡ್ಡ ವಿಗ್ರಹ ಇರಬೇಕು, ಇದೇ ತರ ಬಾಗಿಲಿರ್ಬೇಕು ಅಂತ ಎಲ್ಲ ಒಂದು ಕಲ್ಪನೆ ಮಾಡಿ ನಮ್ಮ ಜೊತೆಗಿರೋ ಸಂಗಡಿಗರು, ಆಮೇಲೆ ನಮ್ಗೆ ದಾನಿಗಳಾಗಿರುವ ಸಹಾಯ ಮಾಡಿರೋ ಆಗ್ಬೋದು, ಆಮೇಲೆ ನಮ್ಗೆ ಪ್ರೇರಣೆ ತುಂಬಿದವರಾಗಿರ್ಬೋದು, ಎಲ್ಲದಕ್ಕಿಂತ ನಮ್ಗೆ ತುಂಬು ಶಕ್ತಿ ಅಂದ್ರೆ ಭಗವಂತ ಚಂಪಕಧಾಮಂದೇ ಶಕ್ತಿ.
ಹ್ಞೂ. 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 ಹ್ಞೂ.
ನಾನು ಒಂದು ಸುಮಾರು 10 ವರ್ಷದ ಕಾಲ ಭಗವಂತ ಚಂಪಕಧಾಮ ಡೈಲಿ ಹೋಯ್ತಾ ಇದ್ದೆ ದೇವಸ್ಥಾನ, ನನ್ನ ದೇವಸ್ಥಾನ ಕೊಟ್ಟಕ್ಕೆ ಶಕ್ತಿ ಕೊಡಪ್ಪ, ಚಂಪಕಧಾಮ ದೇವಸ್ಥಾನ ಕಟ್ಟಕ್ಕೆ ಶಕ್ತಿ ಕೊಡಪ್ಪ ಅಂತ ಹೇಳ್ತಾ ಇದ್ದೆ.
ಹ್ಞೂ.
ಆಮೇಲೆ ನನಗೆ ಒಂದು ಸ್ವಲ್ಪ ಏನು ನಾವು ಈ ದೇವಸ್ಥಾನ ಮಾಡ್ಬೋದಾ ಮಾಡಬೇಡ್ದಾ ಅಂತ ನಮಗೆ ಒಂದು ಅನಿಸಿಕೆ ಇತ್ತು.
ಹ್ಞೂ.
ಯಾಕಂದ್ರೆ ನಮ್ಮ ಮಾವಂದು ಫ್ಯಾಮಿಲಿ ಎಲ್ಲ ಬರ್ನ್ ಆಗೋಯ್ತು.
ಹ್ಞೂ.
ಆಮೇಲೆ ಯಾರೋ ಒಬ್ರು ಇವ್ರನ್ನ ದಾಲ್ವಂದರದ ಮಠದ ಸ್ವಾಮೀಜಿಗಳನ್ನ ಕರೆಸಿ ನಾನು ಇಲ್ಲಿ ಕೇಳಿದೆ. ಅವರು ಚಕ್ರ ಹಾಕಿ ಹೇಳಿದ್ರು, ಅಪ್ಪ ದೇವಸ್ಥಾನ ಮಾಡ್ದವನು ಯಾರು ಕೆಡಲ್ಲ ಪುಣ್ಯಾತ್ಮ, ದೇವಸ್ಥಾನ ಕಟ್ಟೋ ಯೋಗ ಯಾರಿಗೂ ಕೊಡೋದಿಲ್ಲ, ಆ ಯೋಗ 1 ಕೋಟಿ ಜನಕ್ಕೆ ಒಬ್ಬನಿಗೆ ಬರೋದು ಅಂತ ಹೇಳಿದ್ರು.
ಹ್ಞೂ. ಹೌದು ಹೌದು.
ಆಮೇಲೆ ಸ್ವಾಮಿ ನಮ್ಮ ಹೆಸರಲ್ಲಿ ಮಾಡ್ಬೋದಾ ಅಂತ, ಮಾಡಯ್ಯ ಅಂದ್ರು. ಅವರು ಹೇಳಿದ ಮೇಲೆ ನನಗೆ ಒಂದು ಆನೆ ಬಲ ಬಂದಂಗಾಯ್ತು ಅವ್ರು ಹೇಳಿದ ಮೇಲೆ.
ಹ್ಮ್.
ಆಮೇಲೆ ನಾವು ಒಂದು 3-4 ವರ್ಷದ ಕಾಲ ಹಗಲು ರಾತ್ರಿ ಎಲ್ಲ ಪರಿಶ್ರಮ ಪಟ್ಟು ಎಲ್ಲ ದೇವಸ್ಥಾನ ಕಟ್ಟಿ ಎಲ್ಲ ಒಂದು ಮಾಡಿ ಒಳ್ಳೆ ರೀತಿಯಿಂದ ನಾನಾ ಜನ ಕರೆದು ಅನ್ನದಾನ ಮಾಡಿ ಒಂದು ನಮ್ಮ ಈ ದೇವ್ರ ನೆಲೆಸ್ಬೇಕು ಅಂತ ದೇವ್ರನ್ನ ಬಂದು ಮುಕ್ಕೊಂಡು ಜನಗಳಿಗೆ ಮದುವೆ ಆಗ್ದಿದ್ದವ್ರಿಗೆ ಮದುವೆ ಆಗ್ತದೆ, ಮಕ್ಕಳಾಗ್ದಿದ್ದವ್ರಿಗೆ ಮಕ್ಕಳಾಗ್ತದೆ. ಬಂದು ಇಲ್ಲಿ ಮುಕ್ಕೊಂಡ್ಮೇಲೆ ನನಗೆ ಮಕ್ಕಳಾಯ್ತಣ್ಣ ಅಂತ ಅಂದ್ಬಿಟ್ಟು ಅವರು ಒಂದು ದಿವಸ ಅಭಿಷೇಕ, ಪ್ರಸಾದ, ಪೂಜೆ ಪ್ರತಿ ಒಂದು ಅವ್ರದೇ ಮಾಡಿ ಒಂದು ದಿವಸ ಸೋಮವಾರ ಪೂಜೆ ಮಾಡಿದ್ರು. ಪ್ರತಿ ಸೋಮವಾರ ಒಂದು 2-2,500 ಜನ ಬರ್ತಾರೆ. ರುದ್ರಾಭಿಷೇಕ ಮಾಡ್ತಾರೆ ನಮ್ಮ ಸಚಿನ್ ಭಟ್ರು ಅಂತ. ಪ್ರತಿದಿನ ದೇವಸ್ಥಾನ ಕಟ್ಟಕ್ ಮುಂದೆಯಿಂದ ಅವರೇ ಇಲ್ಲಿ ಪ್ರಧಾನ ಅರ್ಚಕರು.
ನೋಡಿದ್ರಲ್ವ, ದೇವಸ್ಥಾನ ಕಟ್ಟೋದು ಸಾಮಾನ್ಯ ವಿಷಯ ಅಲ್ಲ. ನೀವು ದೇವಸ್ಥಾನಕ್ಕೆ ಬಂದು ನಿಮ್ಮ ಆಸೆಯನ್ನು ಪೂರೈಸ್ಕೊಳ್ಳಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Tata, bye bye, see you next video.